ಅದಲ್ಲ, ಇದು ಇಡೀ ಜಿಲ್ಲೆಯ ಜನ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು, ಈ ಪ್ರತಿಭಟನೆಯನ್ನು ಯಶಸ್ವಿ ಮಾಡಬೇಕು. ಮತ್ತೆ ಸತ್ಯಾಗ್ರಹ, ನಾನು ನಮ್ಮ ಗುಬ್ಬಿ ಭಾಗದ ಜನಕ್ಕೆ, ತುಮಕೂರು ಗ್ರಾಮಾಂತರ ನಗರದ ಜನತೆಗೆ ಇದು ಭಾರಿ ಅನ್ಯಾಯ ಆಗ್ತಿದೆ. ಅದರಿಂದ ಎಲ್ಲರೂ ಕೂಡ CS ಪುರದವರು, ತುರುವೇಕೆರೆ ಕ್ಷೇತ್ರದವರು, 4 ಕ್ಷೇತ್ರಕ್ಕೆ ಇದು ಭಾರಿ ಅನ್ಯಾಯ ಆಗ್ತಿದೆ. ಅದರಿಂದ ಎಲ್ಲ ರೈತರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಹೋರಾಟ ಮಾಡಬೇಕು. ಪಾದಯಾತ್ರೆ ಆದ್ಮೇಲೆ ಉಪವಾಸ, ಅನಿರ್ದಿಷ್ಟ ಕಾಲ ಸತ್ಯಾಗ್ರಹ, ಅದಾದ್ಮೇಲೆ ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ತೇವೆ. ನಾವು ಶಾಂತ ರೀತಿಯಲ್ಲೇ ಹೋರಾಟ ಮಾಡ್ತೇವೆ. ಆದ್ರೆ ಇವರು ಪ್ರತಿ ಹಂತದಲ್ಲೂ ಕೂಡ ಪ್ರಚೋದನೆ ಮಾಡಿ ಹುಂಬತನ ತೋರಿಸಿದ್ರೆ, ಅದ್ರಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ, ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆದ್ರೆ ಇದಕ್ಕೆ ನೇರ ಹೊಣೆ DK Shivakumar ಮತ್ತೆ ಸಿದ್ದರಾಮಯ್ಯನವರು ಆಗ್ತಾರೆ. ನಾನು ಪರಮೇಶ್ವರ್ ಅವರಿಗೆ ಕೊನೆಯದಾಗಿ ವಿನಂತಿ ಮಾಡ್ತೇನೆ, ನೀವು ಸ್ವಲ್ಪ ಗಟ್ಟಿ ಆಗ್ರಿ. ನೀವು ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ಆಸೆ ಇಟ್ಕೊಂಡು ಈ ಸಿದ್ದರಾಮಯ್ಯನವರ ಹತ್ರ ಬ್ಯಾಲೆನ್ಸ್ ಮಾಡಬೇಡಿ. ಯಾಕಂದ್ರೆ ನೆಕ್ಸ್ಟ್ ಸಿದ್ದರಾಮಯ್ಯನವರು ಏನಾದ್ರು ಇಳಿದಾರೆ ಸಂದರ್ಭ ಬಂದ್ರೆ ಪರಮೇಶ್ವರ್ ಸಾಹೇಬರು ಆಗ್ಬೇಕು ಅನ್ನೋದು ಆಸೆ ಇದೆ. ನೀವು ಆಸೆ ಇಟ್ಕೊಂಡು ತುಮಕೂರು ಜಿಲ್ಲೆನ ಬಲಿ ಕೊಡ್ಬೇಡಿ, ಧೈರ್ಯವಾಗಿ ಮಾಡಿ. ನಿಮ್ಮ ಮನೆಯಲ್ಲಿ ಬರ್ದಿದ್ರೆ ಪರಮೇಶ್ವರ್ ಸಾಹೇಬ್ರೆ ನೀವು ಮುಖ್ಯಮಂತ್ರಿ ಆಗ್ತೀರಾ. ನೀವು ಸೀನಿಯರ್ ಇದ್ದೀರಾ, KPSC ಅಧ್ಯಕ್ಷರಾಗಿದ್ದವರು. ನೀವು ಇದರಲ್ಲಿ ಧೈರ್ಯವಾಗಿ ಜಿಲ್ಲೆ ವಿಷಯ ಬಂದಾಗ ಜಿಲ್ಲೆಯ ಜನ ನಿಮ್ಮನ್ನ ಸಾಕಷ್ಟು ಬಾರಿ ಶಾಸಕರು ಮಾಡಿದ್ದಾರೆ, 5 ಬಾರಿ ಏನೋ ಶಾಸಕರು ಮಾಡಿದ್ದಾರೆ. ನೀವು ಗಟ್ಟಿಯಾಗಿ ಧ್ವನಿ ಎತ್ತಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಪರಮೇಶ್ವರ್ ಸಾಹೇಬರು ಕೂಡ ವಿನಂತಿ ಮಾಡ್ಕೊಳ್ತೀನಿ. ಹಕ್ಕನ್ನ ಕಿತ್ಕೊಳ್ಳಂಗೆ ಯಾರಿಗೂ ಬಿಡಲ್ಲ. ನಮ್ಮ ಹಕ್ಕನ್ನ, ನಮ್ಮ ಹಕ್ಕದು, ನಮ್ಮ ಶಾಶ್ವತವಾದ ಹಕ್ಕದು. ಎಲ್ಲರೂ ಇವತ್ತು ಒಂದೊಂದು ಒಂದೊಂದು ತಾಲೂಕಲ್ಲಿ ತಗೊಂಡೋಗ್ಬಿಟ್ರೆ ನಮ್ಗೆ ನೀರಿಲ್ಲ, ನಾವೆಲ್ಲ ಹೋಗ್ಬೇಕು? ನಾವು ಭೂಮಿ ಕಳ್ಕೊಂಡಿದ್ದೇವೆ, ಎಲ್ಲ ಕಳ್ಕೊಂಡಿದ್ದೇವೆ, ಈ ನೀರಿನ ವಿಷಯದಲ್ಲಿ ಹೋರಾಟ ಮಾಡಿದ್ದೇವೆ, ಜೈಲ್ಗೆ ಹೋಗಿದ್ದೇವೆ. ಇವತ್ತು ಏಕಾಏಕಿ ನಿರ್ಧಾರಕ್ಕೆಲ್ಲ ನಾವೆಲ್ಲ ಜಗ್ಗೋದಿಲ್ಲ, ಬಗ್ಗೋದಿಲ್ಲ. ಕೊನೆಯದಾಗಿ ಹೇಳ್ತಿದ್ದೇವೆ, ಕಾಂಗ್ರೆಸ್ನ ನಮ್ಮ ಸಿದ್ದರಾಮಯ್ಯನವರಿಗೆ ಮತ್ತೆ ಶಿವಕುಮಾರ್ ಅವರಿಗೆ ಕೂಡಲೇ ತಗೊಳ್ಳಿ. ಅಧಿಕಾರ ಇದೆ ಅಂತೇಳಿ, ಪೊಲೀಸ್ ಇದೆ ಅಂತೇಳಿ ನೀವು ಬಗ್ಗಿಸ್ತೀವಿ ಅಂದ್ರೆ ನಿಮ್ ಕನಸು. ರೈತರು ಎದ್ರೆ ನಿಮ್ ಸರ್ಕಾರನೇ ಉಳಿಸ್ ಮನೆ ಕಡೆ ಕಳಿಸ್ತಾರೆ.
ಸರ್, ಈಗ ಕಾಮಗಾರಿ ನಡೀತಿದ್ದಲ್ಲ ಸರ್ ಅಲ್ಲೇನೆ.
ಮಾಡ್ಕೊಂಡು ಹೊರಟಿರುವಂಥದ್ದು ಮತ್ತು ಆ ಪೈಪಿನ ಅಳತೆ ಇದು ನೋಡಿದ್ರೆ ಎಲ್ಲರಿಗೂ ಕೂಡ ಕೇವಲ ಅದು ಕುಣಗಲಿ ಕೊಡೋದಕ್ಕೆ ಅಲ್ಲ, ಬೇರೆ ಏನೋ ದೃಷ್ಟಿ ಇಟ್ಕೊಂಡು ಇವರು ಮಾಡ್ತಿದ್ದಾರೆ ಅಂತ ಎಲ್ಲರಿಗೂ ಕೂಡ ಡೌಟ್ ಆಗ್ತಿರೋದ್ರಿಂದ ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು JDS ಹಿಂದಿನಲ್ಲೂ ಕೂಡ ಇದನ್ನ ವಿರೋಧ ಮಾಡ್ಕೊಂಡು ಬಂದಿದೆ. ಈಗ ಅದನ್ನ ಒಂದು ಪಾದಯಾತ್ರೆ ಮುಖಾಂತರ ಜನರಲ್ಲಿ ಅರಿವು ಮೂಡಿಸಿ ಜಿಲ್ಲೆಯ ಜನಕ್ಕೆ ಅದನ್ನ ಅರಿವು ಮೂಡಿಸಿದ್ದೀವಿ ಆಲ್ರೆಡಿ. ಅದನ್ನ ಯಾವ ರೀತಿ ಸರ್ಕಾರ ಮಟ್ಟದಲ್ಲಿ ಅಸೆಂಬ್ಲಿನಲ್ಲಿ ನಮ್ಮ ಸುರೇಶ್ ಗೌಡರು, MT Krishnappa ಅವ್ರ ನೇತೃತ್ವದಲ್ಲಿ ಅದನ್ನ ನಾವು ಅಲ್ಲಿ ಫೈಟ್ ಮಾಡ್ತೀವಿ. ನಮ್ಮ ಸುರೇಶ್ ಬಾಬಣ್ಣ ಅವರು JDS ಅಧ್ಯಕ್ಷರು, ಇಲ್ಲೂ ಕೂಡ ಎಲ್ಲ ಮಠಾಧೀಶರಿರ್ಬೋದು, ರೈತರಿರ್ಬೋದು, ಎರಡೂ ಪಕ್ಷದ JDS ಮತ್ತು ಬಿಜೆಪಿ ಪಕ್ಷದ ಮುಖಂಡರು ಅದನ್ನ ಒಂದು ಸಾರ್ವಜನಿಕವಾಗಿ ಎಲ್ಲರಿಗೂ ತಲುಪಿಸುತ್ತೆ. ಕುಣಗಲ್ ವಿರೋಧವಾಗಿ ಯಾರು ಇಲ್ಲ. ಕುಣಗಲ್ ಏನ್ ಕೊಡ್ಬೇಕೋ ಅವರು ನಮ್ಮ ಜಿಲ್ಲೆ ಪಾಲು ಏನಿದೆ, ತುಮಕೂರು ಬ್ರಾಂಚ್ ಕೆನಾಲ್ಗೆ ಒಂದು 16ರಿಂದ 17 TMC ನೀರು ಅಲಾಟ್ಮೆಂಟ್ ಇದೆ. ಇಡೀ ಜಿಲ್ಲೆಗೆ 25 TMC ಅಂದ್ರೆ ಅದು ನಾಗಮಂಗಲ ಬ್ರಾಂಚ್ ಕೆನಾಲ್ ಸೇರಿ 25 TMC ನೀರಿರೋದು. ಅದರಲ್ಲಿ ತುಮಕೂರು ಬ್ರಾಂಚ್ ಕೆನಾಲ್ ಇರೋದು 15ರಿಂದ 17 TMC ಇದೆ. ಕುಣಗಲ್ ಇರುವಂತದ್ದು 3 TMC. ಅವರಿಗೆ 12% ತುಮಕೂರು ಬ್ರಾಂಚ್ ಕೆನಾಲ್ ಏನು ನೀರು ಬರ್ತದೆ, 12% ಅವ್ರು ಏನು ಶೇರ್ ಕೇಳ್ತಿದ್ರೆ ಅದು ಕೊಡೋದಕ್ಕೆ ಯಾರ್ದು ಅಂತ ಹೇಳಿ. ಆದ್ರೆ ಅಷ್ಟು ದೊಡ್ಡ ಪೈಪ್ ಹಾಕೊಂಡು ತಗೊಂಡು ಹೋಗ್ತಿರುವಂಥದ್ದು ಖಂಡಿತವಾಗಿ ಬೇರೆ ತಾಲೂಕುಗಳಿಗೆ ತುಂಬಾ ದೊಡ್ಡ ಸಮಸ್ಯೆ ಆಗ್ತದೆ. ವಿಶೇಷವಾಗಿ ಕುಡಿಯ ನೀರಿಗೆ ತುಮಕೂರು ನಗರ, ಈ ಬೂಡ್ನಹಳ್ಳಿ ಮತ್ತೊಂದು ಎಲ್ಲಕ್ಕೂ ಕೂಡ ತುಂಬಾ ದೊಡ್ಡ ಸಮಸ್ಯೆ ಆಗ್ತದೆ. ಆದ್ರಿಂದ ಎಲ್ಲವೂ ಕೂಡ ಜಿಲ್ಲೆಯ ಹಿತವನ್ನ ಕಾಪಾಡಬೇಕು. ವಿಶೇಷವಾಗಿ ತುಮಕೂರು ತಾಲೂಕು, ಗುಬ್ಬಿ ತಾಲೂಕು ಮತ್ತು ಶಿರಾಗೂ ಕೂಡ ಎಫೆಕ್ಟ್ ಆಗ್ತದೆ. ಇವೆಲ್ಲವೂ ಕೂಡ ಹಿತ ಕಾಪಾಡ್ಕೋಬೇಕು. ಕುಣಗಲ್ಲಿನ ವಿರೋಧವಾಗಿ ನಾವು ಯಾರು ಇಲ್ಲ. ಕುಣಗಲ್ಗೆ ಏನ್ ಕೊಡಬೇಕು ಕೊಡಿ, ಆದ್ರೆ ಅಷ್ಟು ದೊಡ್ಡ ಕೆನಾಲನ್ನ ಕೆನಾಲಿನ ಕೆಳಗೆ ಪೈಪ್ನ ಹಾಕೊಂಡು ಅಲ್ಲೇನೋ ನೀರ್ ಬಿಟ್ಟು ಅಂದ್ರೆ ಮುಂದಕ್ಕೆ ನೀರೇ ಬರಲ್ಲ. ಆದ್ರಿಂದ ಇದನ್ನ ವಿರೋಧಿಸಿ ಪಾದಯಾತ್ರೆ.